ಇದು ಭಾರತ ಮತ್ತು ಪಾಕಿಸ್ತಾನದ ಏಷ್ಯಾ ಕಪ್ ಹಣಾಹಣಿ. ಆಪರೇಷನ್ ಸಿಂಧೂರದ ನಂತರ ಮೊದಲ ಮುಖಾಮುಖಿ. ಬದ್ಧ ವೈರಿ ಪಾಕಿಸ್ತಾನವನ್ನು ಬಗ್ಗು ಬಡಿಬೇಕು ಅಂತ ಹೇಳಿ ಭಾರತ ಸಜ್ಜಾಗಿದೆ. ಇಂಡೋ ಪಾಕ್ ಪಂದ್ಯದ ಬಗ್ಗೆ ರಾಜಕೀಯ ಕದನ. ಪಂದ್ಯಕ್ಕೂ ಮುನ್ನ ಬಹಿಷ್ಕಾರದ ಕರೆ ಕೊಟ್ಟಿದ್ದಾರೆ ರಾಜಕಾರಣಿಗಳು. ಪಹಲ್ಗಾಮ್ ದಾಳಿ ಬಳಿಕ ಪಾಕಿಸ್ತಾನ ಜೊತೆಗಿನ ಕ್ರಿಕೆಟ್ ನಿಷೇಧಕ್ಕೂ ಒತ್ತಾಯ ಮಾಡಲಾಗ್ತಾ ಇದೆ. ಕಾಂಗ್ರೆಸ್, ಶಿವಸೇನೆ, ಆಪ್ನಿಂದಲೂ ಕೂಡ ಪಂದ್ಯವನ್ನು ಬಹಿಷ್ಕಾರ ಮಾಡಲಿಕ್ಕೆ ಆಗ್ರಹ ಮಾಡಲಾಗ್ತಾ ಇದೆ. ಆಪ್ ಪಕ್ಷದ ಕಚೇರಿಯ ಹೊರಗೆ ಪಾಕಿಸ್ತಾನದ ಲೇಬಲ್ ಪ್ರತಿಕ್ರಿಯೆ ಪ್ರತಿಕೃತಿಯನ್ನು ದಹನ ಮಾಡಲಾಗಿದೆ. ಸಿಂಧೂರ ಒರೆಸುವ ಅಸಹ್ಯಕರ ಜನರೊಂದಿಗೆ ಪಂದ್ಯ ಬೇಡ, ಅಂದರೆ ಸಿಂಧೂರ ಅಳಿಸುವಂಥ ಅಸಹ್ಯಕರ ಜನರೊಂದಿಗೆ ಪಂದ್ಯ ಬೇಡ. ಅಲ್ಲದೆ ಪಹಲ್ಗಾಮ್ ದಾಳಿಯನ್ನು ಪಾಕಿಸ್ತಾನದ ಕ್ರಿಕೆಟಿಗರು ಸಮರ್ಥಿಸಿಕೊಂಡಿದ್ರು. ಈ ಹಿನ್ನೆಲೆ ಪಾಕಿಸ್ತಾನದ ಜೊತೆಗಿನ ಕ್ರಿಕೆಟ್ ಪಂದ್ಯ ಬೇಡ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ದೆಹಲಿಯ ಕ್ಲಬ್ಗಳು, ರೆಸ್ಟೋರೆಂಟ್ಗಳಲ್ಲೂ ಬಹಿಷ್ಕಾರ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಭಾರತ ಪಾಕಿಸ್ತಾನದ ಪಂದ್ಯವನ್ನು ಪ್ರಸಾರ ಮಾಡಬೇಡಿ ಅಂತ ಹೇಳಿ ಮಾಲೀಕರಿಗೆ ಮನವಿ ಮಾಡ್ತಾ ಇದ್ದಾರೆ. ಇಂಡೋ ಪಾಕಿಸ್ತಾನದ ಈ ಕ್ರಿಕೆಟ್ ಪಂದ್ಯಾವಳಿ ಇದೆಯಲ್ಲ, ರೋಚಕತೆ ಎಷ್ಟಿದೆಯೋ ಅಷ್ಟೇ ಈ ಬಾರಿ ಇದೊಂದು ಅಸಹ್ಯಕರ ಬೆಳವಣಿಗೆ ಅನ್ನೋದು ಕೂಡ ಇದೆ. ಕಡಿಮೆ ಆಯ್ತಾ ಇಂಡೋ ಮತ್ತು ಪಾಕಿಸ್ತಾನದ ಪಂದ್ಯದ ಕ್ರೇಜ್? ಪಹಲ್ಗಾಮ್ ದಾಳಿ ಎಫೆಕ್ಟ್ ಇದು. ಪಂದ್ಯಕ್ಕೆ ಬಾಯ್ಕಾಟ್ ಬಿಸಿ ಆಗ್ತಾ ಇದೆ. ದರ ಹೆಚ್ಚಳ, ಬಹಿಷ್ಕಾರದ ಬಿಸಿ, ಖಾಲಿಯಾಗಿಲ್ಲ ಟಿಕೆಟ್. ಸೆಕೆಂಡ್ನಲ್ಲಿ ಖಾಲಿ ಆಗ್ತಾ ಇತ್ತು. ಇಂಡಿಯಾ ಪಾಕಿಸ್ತಾನ್ ಮ್ಯಾಚು ಅಂದರೆ ನೋಡೋಕೆ ಜನ ಮುಗಿ ಬೀಳ್ತಾ ಇದ್ರು. ಅದು ಯಾವ ದೇಶದಲ್ಲಿ ಬೇಕಾದ್ರೂ ನಡೀಲಿ, ಆ ದೇಶಕ್ಕೆ ಹೋಗಿ ಪಂದ್ಯವನ್ನು ವೀಕ್ಷಣೆ ಮಾಡಬೇಕು ಅನ್ನೋರು ಸುಮಾರು ಜನ. ಟಿಕೆಟ್ ಸಿಗೋದಿತ್ತಲ್ಲ, ತುಂಬ ಕಷ್ಟ ಇತ್ತು. ಬಟ್ ಇವತ್ತು ಟಿಕೆಟ್ ಕೇಳೋರಿಲ್ಲ, ಟಿಕೆಟ್ ಕೇಳೋರಿಲ್ಲ. ಇವತ್ತು ಬಿಸಿ ದೋಸೆ ರೀತಿಯಲ್ಲಿ ಖಾಲಿ ಆಗ್ತಾ ಇತ್ತು. ಈಗ ಟಿಕೆಟ್ ಅನ್ಸೋಲ್ಡ್, ವೆಬ್ಸೈಟ್ನಲ್ಲಿ ಹಾಗೇ ಉಳಿದುಕೊಂಡಿದ್ದಾವೆ ಟಿಕೆಟ್ಗಳು. ನೋಡಿ, ರೋಚಕತೆಗಿಂತ, ಕ್ರೀಡಾ ಸ್ಫೂರ್ತಿಗಿಂತ, ಕ್ರೀಡಾಭಿಮಾನಕ್ಕಿಂತ ನನ್ನ ದೇಶ ಮುಖ್ಯ, ನನ್ನ ರಾಷ್ಟ್ರ ಮುಖ್ಯ, ನನ್ನ ರಾಷ್ಟ್ರಾಭಿಮಾನ ಮುಖ್ಯ ಅಂತ ಹೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ನನಗೆ ಪಂದ್ಯಕ್ಕಿಂತ ದೇಶ ದೊಡ್ಡದಲ್ಲ, ಪಂದ್ಯಕ್ಕಿಂತ ದೇಶ ದೊಡ್ಡದು, ದೇಶಕ್ಕಿಂತ ಕ್ರಿಕೆಟ್ ದೊಡ್ಡದಲ್ಲ. ಹೀಗಾಗಿ ಕ್ರಿಕೆಟ್ ಪ್ರೇಮಿಗಳು ಕೂಡ ಪಂದ್ಯವನ್ನು ಬಹಿಷ್ಕಾರ ಮಾಡಿ ಟಿಕೆಟನ್ನು ಖರೀದಿ ಮಾಡದೆ ಇದನ್ನು ವಿರೋಧಿಸ್ತಾ ಇದ್ದಾರೆ.